ಕೊಲ್ಕತ್ತಾ ಕಾರ್ಯನಿರತ ತರಬೇತಿ ವೈದ್ಯ ಹತ್ಯೆ ಇಡೀ ಮಾನವೀಯ ಜನಾಂಗವೇ ತಲೆತಗ್ಗಿಸುವಂತಹ ಹೀನ ಕೃತ್ಯವಾಗಿದ್ದು ಇದನ್ನು ಮನುಷ್ಯರಾದ ನಾವೆಲ್ಲರೂ ಖಂಡಿಸಲೇಬೇಕು ಎಂದು ಸ್ಪಂದನ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಸಂತೋಷ್ ರವರು ಹತ್ಯೆ ಖಂಡಿಸಿ ಮಾತನಾಡಿದರು.
ಸ್ನೇಹಿತರೆ, ಏನು ಕೋಲ್ಕತ್ತಾ ಒಂದು ಮೆಡಿಕಲ್ ಕಾಲೇಜಲ್ಲಿ, ಆರ್ ಕೆ ಮೆಡಿಕಲ್ ಕಾಲೇಜಲ್ಲಿ ಒಂದು ಘಟನೆ ನಡೆದಿದೆಯೋ ಅದು ಮಾನವ ಸಮಾಜವೇ ತಲೆ ತಗ್ಗಿಸುವಂಥ ಒಂದು ಕೃತ್ಯ. ಅವರು ಡಾಕ್ಟರ್ ಅನ್ನೋದನ್ನು ಬಿಡಿ, ಒಬ್ಬರು ಹೆಣ್ಮಗಳು, ಜನ ತುಂಬ ಜನ ಇರುವಂಥ ಪ್ರದೇಶ, ಗೌರ್ಮೆಂಟ್ ಹಾಸ್ಪಿಟ್ಲು, ಒಂದು ಇಪ್ಪತ್ತರಿಂದ ಮೂವತ್ತಾರು ಗಂಟೆ ಕೆಲಸ ಮಾಡಿದ ನಂತರ ವಿಶ್ರಾಂತಿ ತೊಗೊತಾ ಇರೋ ಸಮಯದಲ್ಲಿ ಅವ್ರ ಮೇಲೆ ಅತ್ಯಾಚಾರ ನಡೆದು ಅವರ ಹತ್ಯೆ ಆಗಿರೋದು ಖಂಡನೀಯ. ಯಾವ ಮನುಷ್ಯನೂ, ಮಾನವೀಯತೆ ಇರುವಂಥ ಮನುಷ್ಯನು ಒಪ್ಕೊಳಕ್ಕಾಗದಂಥ ಸ್ಥಿತಿಯಲ್ಲಿ ನಾವಿದ್ದೀವಿ. ಈ ಥರ ಥಿಂಗ್ಸ್ ಪದೇ ಪದೇ ಮರುಕಳಿಸ್ತಾ ಹೋದರೆ, ಹನ್ನೆರಡು ವರ್ಷ ಆಯಿತು ನಿರ್ಭಯ ಕೇಸಾಗಿ, ಮತ್ತೆ ನಾವು ಹನ್ನೆರಡು ವರ್ಷದ ಹಿಂದೆ ಆತ್ಮಾವಲೋಕನ ಮಾಡಿಕೊಂಡ್ರೆ ನಮ್ಮಲ್ಲಿ ಏನು ಬದಲಾವಣೆ ಆಗಿದೆ ಅಂದರೆ, ರೋಡಲ್ಲಿ ಒಂದು ಹೆಣ್ಮಗಳಿಗೆ ರೇಪ್ ಮಾಡುವಂಥ ಸ್ಥಿತಿಯಿಂದ ಹಾಸ್ಪಿಟ್ಲ್ ಒಳಗಡೆನೆ ಒಬ್ಬಳು ವೈದ್ಯ ಮೇಲೆ ರೇಪ್ ಮಾಡಿ ಹತ್ಯೆ ಮಾಡುವಂಥ ಸ್ಥಿತಿಗೆ ಬಂದು ತಲುಪಿದ್ದೀವಿ. ಇದಕ್ಕೆ ಸಮಾಜದಲ್ಲಿರೋ ಪ್ರತಿಯೊಬ್ಬರು ನಾಗರಿಕನು ವೈದ್ಯರಾಗಿ ಮುಷ್ಕರ ಮಾಡ್ತಿರ್ಬೋದು, ಆದರೆ ಭಾರತದ ಪ್ರತಿಯೊಬ್ಬ ನಾಗರಿಕನು ನಾಚಿಕೆ ಪಡುವಂಥ ಸಂಗತಿ ಆಗಿರೋದ್ರಿಂದ ಇದನ್ನು ನಾವು ಖಂಡಿಸಲೇಬೇಕು.
ಕೆಆರ್ಎಸ್ ಆಸ್ಪತ್ರೆಯ ಮುಖ್ಯಸ್ಥರಾದ ಯೋಗೀಶ್ ರವರು ಮಾತನಾಡಿ, ನಾಗರಿಕ ಸಮಾಜವೇ ತಲೆತಗ್ಗಿಸುವಂತಹ ಹತ್ಯೆ ನಡೆದಿದ್ದು ಹೆಣ್ಣು ಮಕ್ಕಳು ಧೈರ್ಯದಿಂದ ಕೆಲಸ ನಿರ್ವಹಿಸಲು ಅನುಕೂಲವಾಗುವ ದೃಷ್ಟಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ವೈದ್ಯರುಗಳ ಜೊತೆ ಸಾರ್ವಜನಿಕರು ಒಂದಾಗಿ ಮುಂದೆ ಇಂತಹ ಹೀನ ಕೃತ್ಯ ನಡೆಯದಂತೆ ಹೋರಾಡಬೇಕು ಎಂದು ಹೇಳಿದರು.
ಇವತ್ತಿನ ದಿನ ಬೆಳಗ್ಗೆ ಆರು ಗಂಟೆಯಿಂದ ನಾಳೆ ಬೆಳಗ್ಗೆ ಆರು ಗಂಟೆವರೆಗೂ ಎಲ್ಲ ಥರದ ಒ ಪಿ ಡಿ ಸೇವೆಗಳನ್ನು ಎಲ್ಲ ಖಾಸಗಿ ಹಾಗೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರದ್ದು ರದ್ದುಗೊಳಿಸಲಾಗಿದೆ. ಕ ಬರೀ ಎಮರ್ಜೆನ್ಸಿ ಸೇವೆಯನ್ನು ಮಾತ್ರ ನಾವು ರೋಗಿಗಳಿಗೆ ದೊರಕಿಸಲಾಗುತ್ತಿದೆ. ಇದಕ್ಕೆ ಕಾರಣ ಇತ್ತೀಚೆಗೆ ಕೋಲ್ಕತ್ತಾ ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ಜರುಗಿದ ಒಂದು ಘಟನೆ. ಆ ಘಟನೆಯಲ್ಲಿ ವೃತ್ತಿ ವೈದ್ಯಕೀಯ ವೃತ್ತಿಯಲ್ಲಿ ರಾತ್ರಿ ಪಾಳ್ಯದ ಡ್ಯೂಟಿ ಮಾಡುವಾಗ ಒಬ್ಬ ವೈದ್ಯರ ಒಬ್ಬ ವೈದ್ಯ ವಿದ್ಯಾರ್ಥಿಯ ಮೇಲೆ ಗ್ಯಾಂಗ್ ರೇಪ್ ಆಗಿ ಅವರನ್ನು ಕೊಲೆ ಮಾಡಲಾಗಿರುತ್ತದೆ. ಈ ಥರ ಈ ಥರ ಕೊಲೆ ಈ ಥರ ವೃತ್ತಿಯಲ್ಲಿ ಅದು ವೃತ್ತಿಯಲ್ಲಿ ವೃತ್ತಿ ನಡೆಸುವಾಗ ಈ ವೈದ್ಯಕೀಯ ವಿದ್ಯಾರ್ಥಿನ ಮೇಲೆ ನಡೆದಿರುವ ಘಟನೆಯನ್ನು ಖಂಡಿಸುವುದಕ್ಕೋಸ್ಕರ ಈ ದೇಶಾದ್ಯಂತ ಎಲ್ಲ ಒ ಪಿ ಡಿ ಸರ್ವಿಸಸ್ನನ್ನು ಇಪ್ಪತ್ನಾಲ್ಕು ಗಂಟೆಗಳು ಇಪ್ಪತ್ನಾಲ್ಕು ಗಂಟೆಗಳು ಆ, ನಿಲ್ಲಿಸಲಾಗಿದೆ. ಅದಲ್ಲದೆ ಈ ಆ, ವಿದ್ಯಾರ್ಥಿನಿಯ ಆ, ಏನು ಡಾಕ್ಟರ್ ಮೌಮಿತಾ ದೇವನಾಥ್ ಅಂತ ಏನು ವಿದ್ಯಾರ್ಥಿ ಇದ್ದರು, ಅವರಿಗೆ ಆ, ಅವರ ಈಗೇನು ಗ್ಯಾಂಗ್ ರೇಪ್ ಆಗಿ ಅಥವಾ ಕೊಲೆ ಆಗಿದೆಯಲ್ಲ, ಅದಕ್ಕೆ ನಾವು ನ್ಯಾಯ ಸ- ಸಿಗುವ ನಿಟ್ಟಿನಲ್ಲಿ ಈ ಈ ಒಂದು ಬಂದನ್ನು ಆ, ಮಾಡಲಾಗುತ್ತಿದೆ.
ಸಾರ್ವಜನಿಕ ಆಸ್ಪತ್ರೆಯ ಜಿಲ್ಲಾ ಸರ್ಜನರಾದ ಡಾಕ್ಟರ್ ಮೋಹನ್ ಕುಮಾರ್ ಅವರು ಮಾತನಾಡಿ, ವೈದ್ಯಕೀಯ ಕಾಲೇಜಿನಲ್ಲೇ ನಡೆದ ಘಟನೆಗೆ ಕಾರಣಕರ್ತರಾದವರನ್ನು ಕೂಡಲೇ ಬಂಧಿಸಿ, ಪ್ರತಿಭಟನೆಗೆ ನಿರತರಾದ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡಿ ಸಾಕ್ಷಿ ನಾಶಕ್ಕೆ ಪ್ರಯತ್ನಿಸಿದ ಗೂಂಡಾಗಳನ್ನು ಕೂಡಲೇ ಬಂಧಿಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
ಒಂದು ಹೆಣ್ಣು ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ಲಿ ಅನ್ನೋದು ಮೊದಲನೇ ಉದ್ದೇಶ. ಹಾಗೆ ಎರಡನೇ ಉದ್ದೇಶ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಾಗ್ಬೋದು, ಖಾಸಗಿ ಆಸ್ಪತ್ರೆಗಳಾಗ್ಬೋದು. ಖಾಸಗಿ ಆಸ್ಪತ್ರೆಗಳಲ್ಲಿ ಸಾಮಾನ್ಯವಾಗಿ ವೈದ್ಯರು, ವೈದ್ಯಕೀಯ ಸೇವೆಗಳ ಸಿಬ್ಬಂದಿಗಳ ಮೇಲೆ ಹಲ್ಲೆ ಆಗ್ತಕ್ಕಂಥದ್ದು, ಅಲ್ಲಿ ಒಂದು ಭಯದ ವಾತಾವರಣ ನಿರ್ಮಿಸ್ತಕ್ಕಂಥದ್ದು, ಇದೆಲ್ಲನೂ ನಿರಂತರವಾಗಿ ನಡೀತಾ ಬಂದಿದೆ. ರಾತ್ರಿ ಹೊತ್ತು ಆಕ್ಸಿಡೆಂಟ್ಗಳಾಗಿ ಬಂದು ಬಂದಾಗ ಪೇಷಂಟ್ಗಳ ಜೊತೆ ಬರ್ತಕ್ಕಂಥ ಒಂದು ಏನು ಮಾಬ್ ಏನಿರುತ್ತೆ, ಆ ಮಾಬ್ಗಳಿಂದ ಸಾಕಷ್ಟು ತೊಂದರೆ ಆಗುತ್ತೆ. ಅದಕ್ಕೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆಗಳಲ್ಲಿ ಸರಿಯಾದ ಸುಭದ್ರತೆ ಮತ್ತು ಇದು ಬರೀ ಸೆಕ್ಯೂರಿಟಿ ಅವ್ರನ್ನ ಯಾರನ್ನೋ ಒಬ್ಬರನ್ನ ನೇಮಿಸಿದರೆ ಒಬ್ಬರನ್ನ ನೇಮಿಸಿದರೆ ಸಾಕಾಗ ಸಾಕಾಗ್ತಾ ಇಲ್ಲ. ಇದಕ್ಕೆ ಸರ್ಕಾರದಿಂದ ಒಂದು ಕಮಿಟ್ಮೆಂಟ್ ಬೇಕಾಗತ್ತೆ. ಒಂದು ಪೊಲೀಸ್ ಫೋರ್ಸು ಯಾವಾಗಲೂ ವೈದ್ಯಕೀಯ ಸಿಬ್ಬಂದಿಗಳ ರಕ್ಷಣೆಗೆ ಈಗಾಗಲೇ ಕಾಯ್ದೆಗಳು ಕಾನೂನುಗಳು ಭಾಳಷ್ಟಿದ್ದಾವೆ. ಕಾಯ್ದೆ ಕಾನೂನುಗಳಿಂದ ಯಾವುದೇ ಹಲವಾರು ಏನು ಹಲ್ಲೆಗಳಾಗ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಸಾರಿ ಈ ಕಾಯ್ದೆಗಳ ಸೆಕ್ಷನ್ಗಳನ್ನ ಅಡಿಯಲ್ಲಿ ಸರಿಯಾಗಿ ದೂರು ದಾಖಲಾಗಿಸದೇ ಇರೋದು, ದೂರು ಸರಿ ದಾಖಲಾಗಲ್ಲ, ದೂರು ದಾಖಲಾದ್ರೂ ಯಾವುದೋ ಒಂದು ಒತ್ತಡಕ್ಕೆ ಬ ಬಂದು ಕಾಂಪ್ರಮೈಸ್ ಮಾಡ್ಕೊಳ್ತಕ್ಕಂಥದ್ದು, ಕಂಪ್ಲೇಂಟ್ನ ವಾಪಸ್ ತೆಗೆಸ್ತಕ್ಕಂಥದ್ದು ಇದೆಲ್ಲ ಆಗಿದೆ.
ಇದು ನಾನ್ ಬೈಲಬಲ್ ಅಫೆನ್ಸ್ ಅಂತ ಇದ್ದರೂ ಕೂಡ ಶಿಕ್ಷೆ ಆಗ್ತಕ್ಕಂಥ ಪ್ರಮಾಣ ಭಾಳ ಕಡಿಮೆ. ಸೊ ಇದನ್ನೆಲ್ಲನೂ ಮನದಲ್ಲಿಟ್ಕೊಂಡು ಮುಂದಿನ ದಿನಗಳಿಗೆ ವೈದ್ಯಕೀಯ ಸಿಬ್ಬಂದಿ ಏನಾದರೂ ನಮಗೆ ಏನು ಭಯವಿಲ್ಲದ ವಾತಾವರಣದಲ್ಲಿ ಏನಾದರೂ ನಾವು ಕೆಲಸ ಮಾಡಬೇಕು ಅಂತಾದರೆ ಆ ಕೆಲಸ ಮಾಡೋದಕ್ಕೆ ಪೂರಕವಾಗಿ ನಮಗೆ ಒಂದು ಅವಕಾಶ ಇರಬೇಕು. ಏನಂತಂದರೆ ನಿರ್ಭಯವಾಗಿ ನಾವು ಆ ರೋಗಿಯ ರಕ್ಷಣೆಗೆ ಟ್ರೀಟ್ಮೆಂಟ್ ಚಿಕಿತ್ಸೆಯನ್ನು ಕೊಡಲಿಕ್ಕೆ ನಮಗೆ ಅವಕಾಶ ಆಗಬೇಕು. ಎಷ್ಟೋ ಸಂದರ್ಭಗಳಲ್ಲಿ ನಾವೇ ಹೋಗಿ ಕ್ಯಾಶುಯಾಲಿಟಿಲಿ ಪೇಷೆಂಟ್ ನೋಡೋಕೆ ಹೋದಾಗ ಪೇಷೆಂಟ್ ನೋಡಲಿಕ್ಕೆ ವೈದ್ಯರನ್ನೇ ಅದು ಆ ರೋಗಿ ಹತ್ರ ಬಿಟ್ಕೊಳ್ಳದೆ ಇರತಕ್ಕಂಥ ಸನ್ನಿವೇಶಗಳನ್ನು ನಾವು ಈಗಾಗಲೇ ಇದು ಮಾಡಿದ್ವಿ. ಹಾಗೆ ಈ ವೈದ್ಯ ಉಪಚಾರ ಸಿಬ್ಬಂದಿ ಮೇಲೆ ಹಲ್ಲೆಗಳಾದರೆ ಏನು ಸೈಡ್ ಎಫೆಕ್ಟ್ಗಳು ಏನಾಗುತ್ತೆ ಅಂತಂದರೆ, ನಮ್ಗೆ ಯಾಕಪ್ಪ ತಲೆನೋವು ಅಂತ ನಮ್ಮ ಏನು ರೆಫರ್ ಮಾಡ್ತಕ್ಕಂಥದ್ದು ಎಲ್ಲ ಜಾಸ್ತಿ ಆಗ್ ಆಗುತ್ತೆ. ಅದು ಇಂಡಿವಿಜುವಲ್ ವೈದ್ಯನ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದೆಲ್ಲ ತಪ್ಪಿಸ್ಬೇಕು ಅಂತಂದರೆ ಎಲ್ಲರಿಗೂ ಈ ಆರೋಗ್ಯದ ಹಕ್ಕನ್ನು ಜನಸಾಮಾನ್ಯರಿಗೆ ಕೊನೆಯ ವ್ಯಕ್ತಿಗೂ ನಾವು ತಲುಪಿಸ್ಬೇಕು ಅಂತಂದರೆ ನಿರ್ಭಯವಾದ ವಾತಾವರಣದಲ್ಲಿ ವೈದ್ಯರು ಮುಕ್ತವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರಬೇಕು.